ಸಾಮೂಹಿಕ ಅತ್ಯಾಚಾರ ಮಾಡಿದ್ದು ಅಲ್ಲದೀರ ಆ ಗರ್ಭ, ಆ ಯೋನಿಗೆ ಮಣ್ಣು ತುಂಬಿ ಆ ಯೋನಿಯಲ್ಲೇನೆ ಮುಟ್ಟಾಳ ನೀನು ಹುಟ್ಟಿರೋದು.
ಹ್ಮ್ ಹ್ಮ್ ಹೌದು
ಆ ಯೋನಿ ಗರ್ಭಗುಡಿ ಕಣೋ ನಿನ್ಗೆ, ಆ ಗರ್ಭಗುಡಿಯಿಂದ ಈಚೆ ಬಂದಿದೀಯ ನೀನು.
ಹೌದು
ಆ ಗರ್ಭಗುಡಿಯನ್ನ ಕೆಡಿಸಿ ಅದಕ್ಕೆ ಮಣ್ಣು ತುಂಬಿ ನೀನು ಬಿಸಾಕಿದೀಯ ಅಂದ್ರೆ ನೀನು ಮನುಷ್ಯನ? ಇದನ್ನೆಲ್ಲ ನೋಡಿ ಸಹಿಸ್ಕೊಂಡಿರುವಂತ ನಿನ್ನ ಹಿರಿಯರು ಇನ್ನೆಂತ ಮುಟ್ಟಾಳ್ರು, ಅವರಾದ್ರೂ ನಿನ್ಗೆ ಒಳ್ಳೆ ಬುದ್ಧಿ ಕಲ್ಸೋದು ಬೇಡವಾ? ಹೌದು ಸರ್, ಖಂಡಿತ ಕೊಡ್ಬೇಕು. ಏನಾಗಿದೆ, ಏನಾಗ್ತಾ ಇದೆ, ಏನಾಯ್ತು ಅಂತ ಜನಕ್ಕೆ ಸ್ಪಂದಿಸ್ಬೇಕಲ್ವಾ ಸರ್ ಬಂದು.
ಹೌದು ಹೌದು, ಕೊಟ್ಟಿಲ್ಲ.
ಅದೇ ಇಲ್ಲ ಅಂದ್ಮೇಲೆ ನೀವೇನು ಮೂಕ ಪ್ರಾಣಿಗಳಿಗಿಂತಲೂ ಮೋಸ ಆಗ್ಬಿಟ್ಟಿದ್ದೀರಿ.
ಹ್ಮ್ ಹ್ಮ್
ಮೂಕ ಪ್ರಾಣಿ ಸರ್ ನಾಯಿ, ಅದಕ್ಕೆ ಬಿಸ್ಕೆಟ್ ಹಾಕಿದ್ರೆ ನಮ್ಮನ್ನ ನೋಡಿದಾಗ ಬಾಲ ಅಲ್ಲಾಡಿಸ್ಕೊಂಡ್ ಬಂದು ನಮ್ಮನ್ನ ನೆಕ್ಕುತ್ತೆ ಸರ್, ಅದು ಮೂಕ ಪ್ರಾಣಿ.
ಹೌದು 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 ಹೌದು.
ಬಟ್ ನೀವು ಎಲ್ಲಾ ಇರೋರು, ನೀವು ಕಣ್ಣು ಮುಚ್ಕೊಂಡು ಕಿವಿ ಮುಚ್ಕೊಂಡು ಬಾಯಿ ಮುಚ್ಕೊಂಡು ಕೂತಿದ್ದೀರಂದ್ರೆ ನೀವು ಮನುಷ್ಯರೇನಾ?
ಹ್ಮ್ ಹ್ಮ್
ಮನುಷ್ಯ ಕುಲಕ್ಕೆ ನೀವು ಅರ್ಹರ? ನೀವು ನಿಮ್ ವಾಯ್ಸ್ ಕೇಳಿಸ್ಕೊಂಡೆ, ನಿಮ್ ನ್ಯೂಸ್ ಕೇಳಿಸ್ಕೊಂಡೆ,
ಹಾ
ನೀವ್ ಕೇಳಿದ್ದೀರಲ್ಲ ನಮ್ಮ ಕನ್ನಡ ಪತ್ರಕರ್ತರನ್ನ
ಹೌದೌದು
ಮೋಸ ಮಾಡಿದ್ರಿ, ದೆಹಲಿಗೆ ನೀವು ಯಾಕೆ ಹೋದ್ರಿ, ನೀವು ಹೋಗ್ಲಿಲ್ಲ ಅಂದ್ರು ನಿಮ್ಮನ್ನ ಯಾರು ಕೇಳ್ತಾ ಇರ್ಲಿಲ್ಲ ಅಂತ ಹೇಳಿದ್ರಲ್ಲ,
ಹೌದು.
ಅದನ್ನೆಲ್ಲ ಕೇಳಿಸ್ಕೊಂಡಾಗ ನನ್ಗೇನ್ ಅನ್ನಿಸ್ತು ಅಂದ್ರೆ, ಅವರು ನಮ್ಮ ಸುದ್ದಿಯನ್ನ ಹರಡೋದಕ್ಕಲ್ಲ ಸರ್ ಹೋಗಿದ್ದಿದ್ದು, ಅಲ್ಲಿ ಸುದ್ದಿಗಳನ್ನ ಸಂಗ್ರಹ ಮಾಡ್ಕೊಂಡು ಬಂದು
ಹಾ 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 ಹಾ
ಇಲ್ಲಿ ಅದನ್ನ ಪೇಪರ್ಗಳಲ್ಲಿ ವಿಸ್ತರಿಸಿ ಜನಕ್ಕೆ ಮುಟ್ಸಕ್ಕಲ್ಲ ಅವ್ರು ಹೋಗಿದ್ದಿದ್ದು.
ಹಾ ಹಾ
ದಣಿಗಳು ಕೊಡ್ತಾರಲ್ಲ ಎಂಜಿಲ್ ಕಾಸುಗಳು,
<laughs>
ಅದನ್ನ ತಿಂದು ಬಿಟ್ಟು ಅಲ್ಲಿ ನಡೆದಂತಹ ವಿಷಯವನ್ನ ತಕೊಂಡು ಬಂದು ಅವ್ರಿಗೆ ತಿಳಿಸೋದಕ್ಕೆ ಅವ್ರು ಹೋಗಿದ್ದಿದ್ದು
ಅದಕ್ಕೆ ಇಂತಹ ಹೀನಾಯ ಪರಿಸ್ಥಿತಿ ಬಂದಿದೆ ಪತ್ರಕರ್ತರದು ಅಂತೇಳಿ ಈಗ ಅವರಂತ ಪ್ರಶ್ನೆ ಮಾಡೋರು ಯಾರೂ ಇಲ್ಲ ಅಂತ ತಿಳ್ಕೊಂಡಿದ್ದಾರೆ.
ಅಲ್ವಾ ಸರ್? ನಿಜ ಸರ್,
ಪ್ರಶ್ನೆ ಮಾಡೋರು ಇದಾರೆ.
ಖಂಡಿತ ಸರ್. ನೀವ್ ಹೇಳ್ತಾ ಇರೋದು ಒಂದೊಂದು ಅಕ್ಷರನೂ ನಾನು ಮನನ ಮಾಡ್ತಾ ಇದ್ದೀನಿ.
ಹಾ ಹಾ
ನನಗೆ ಒಂಥರ ಅಯ್ಯೋ ಅನ್ಸುತ್ತೆ. ನಾನು ಒಂದು ತಾಯಿ, ನನಗೆ 63 ವರ್ಷ ಇವಾಗ, ನನಗೂ ಹೆಣ್ಮಕ್ಳಿದ್ದಾರೆ.
ಹಾ ಹಾ ಹ್ಮ್
ಬಟ್ ಇಲ್ಲಿ ನಡೀತಾ ಇರುವಂತಹ ಲೋಪದೋಷಗಳನ್ನೆಲ್ಲ ತಿಳ್ಕೊಂಡ್ರೆ ನಿಜವಾಗ್ಲೂ ರಕ್ತ ಕುದಿಯುತ್ತೆ ಸರ್ ಈ ವಯಸ್ಸಿನಲ್ಲಿ ಕೂಡ.
ನೋಡಿ, ಹೇಳಿ
ಒಂದು ಕ್ವಶನ್ ಹೇಳ್ಬಿಡ್ತೀನಿ ಸರ್, ನನ್ ಮನ್ಸಿಗೆ ತೋಚಿದ್ ಇನ್ನೊಂದು ಹೇಳ್ಬಿಡ್ತೀನಿ ಸರ್.
ಹೇಳಿ ಹೇಳಿ.
ಇವಾಗ ಒಂದ್ ಹೇಳ್ದೆ ಪತ್ರಕರ್ತರದು, ಇನ್ನೊಂದು ಏನಪ್ಪಾ ಅಂದ್ರೆ ನಮ್ಮ ಧರ್ಮೋದ್ಯಮದಲ್ಲಿದ್ದಾರಲ್ಲ, 12 ವರ್ಷದ ಮೊದಲು
ಹ್ಮ್ ಹಾ ಹಾ ಹಾ
21 ದಿವಸಕ್ಕೆ ಕರೆಕ್ಟ್ ಆಗಿ ಈ ಹೆಣ್ಣು ಮಗುವನ್ನ ಹತ್ಯೆ ಮಾಡಿದ್ದಾರೆ ಅಂದ್ರೆ ಅವರು ಧರ್ಮವನ್ನ ರಕ್ಷಿಸೋದಕ್ಕಾಗ್ಲಿ, ಭಕ್ತರನ್ನ ಸ್ಪಂದಿಸೋದಕ್ಕಾಗಲಿ, ಧರ್ಮಕ್ಷೇತ್ರವನ್ನ ಉದ್ಧಾರ ಮಾಡಕ್ಕಾಗ್ಲಿ ಇದ್ದಾರಾ ಇಲ್ಲ ಇಂಥ ಕಾಮದ ಪಿಶಾಚಿಗಳಾಗ್ಬಿಟ್ಟು ಇವರ ಕಾಮಕವನ್ನ ತೀರ್ಸ್ಕೊಳ್ಳೋದಕ್ಕಿದ್ದಾರಾ ಅಂತ ನನಗೊಂದೇ ಒಂದು ಕ್ವಶನ್ ಮೂಡ್ತಾ ಇದೆ ಸರ್ ತಲೆನಲ್ಲಿ.
ಹ್ಮ್ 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 ಇಲ್ಲ, ಇದು ಅತಿರೇಕ ಆಯ್ತು, ಅತಿರೇಕ ಆಯ್ತು.
ಅಲ್ವಾ ಸರ್? ಅಲ್ವಾ ಸರ್? 20 ದಿವಸ ಸರ್ ಆಗಿರೋದು ಅವರನ್ನ ಸಾಯಿಸಿ.
ಹೌದು ಹೌದು ಹೌದು, 21 ದಿವಸ.
ಆ 20 ದಿವಸಕ್ಕೆಲ್ಲ ಇನ್ನೊಂದು ಮಾಡ್ತಾ ಇದ್ದಾರೆ ಅಂದ್ರೆ ಇವ್ರೇನ್ ರಕ್ತ ಪೀಪಾಸಿಗಳ ಹೆಂಗೆ ಅಂತ ಸರ್?
ಈಗ ಅಮ್ಮ ನಾನು ಹೇಳ್ತೀನಿ ಕೇಳಿ, 21 ವರ್ಷ ಬಿಟ್ಬಿಡೋಣ, 12 ವರ್ಷ ಬಿಟ್ಬಿಡೋಣ ಅಂತೆ. ಮೊನ್ನೆ ರೀಸೆಂಟ್ ಆಗಿ ಒಂದು 5 ತಿಂಗಳ ಗರ್ಭಿಣಿ ಮಾಡ್ತಾರೆ ಅಪ್ರಾಪ್ತ ಬಾಲಕಿ.
ಹಾ ಸರ್, ಹೌದು ಸರ್, ಕೇಳಿಸ್ಕೊಂಡೆ ಸರ್, ಆ ನ್ಯೂಸು ಕೇಳಿಸ್ಕೊಂಡೆ ಸರ್.
ಆಮೇಲೆ ಇನ್ನೊಂದು ಹೆಣ್ಮಗಳು ಅದೇ ಶಾಲೆಯಲ್ಲಿ ಆತ್ಮಹತ್ಯೆ ಮಾಡ್ಕೊಂತಾಳೆ.
ಹಾ ಸರ್, ಕೇಳಿಸ್ಕೊಂಡೆ ಸರ್, ಆ ನ್ಯೂಸು ಕೇಳಿಸ್ಕೊಂಡೆ.
ಈಗ ಜವಾಬ್ದಾರಿಯುತ ಸ್ಥಾನದಲ್ಲಿ ಕೂತಿರೋನು ನ್ಯಾಯದಾನ ಕೊಡ್ತೀನಿ ಅನ್ನೋರು ಕೊನೆ ಪಕ್ಷ ಈ ಸಬ್ಜೆಕ್ಟ್ ಈ ಎರಡು ಹೆಣ್ಣು ಮಕ್ಕಳ ಬಗ್ಗೆ ಏನಾದ್ರೂ ಬಂದು ಸ್ಟೇಟ್ಮೆಂಟ್ ಕೊಡ್ಬೇಕಲ್ವಾ?
ಹೌದು ಸರ್, ಹಾ ಹೌದು ಸರ್, ಖಂಡಿತ ಕೊಡ್ಬೇಕು. ಏನಾಗಿದೆ, ಏನಾಗ್ತಾ ಇದೆ, ಏನಾಯ್ತು ಅಂತ ಜನಕ್ಕೆ ಸ್ಪಂದಿಸ್ಬೇಕಲ್ವಾ ಸರ್ ಬಂದು.
ಹೌದು ಹೌದು, ಕೊಟ್ಟಿಲ್ಲ.
ಅದೇ ಇಲ್ಲ ಅಂದ್ಮೇಲೆ
ಹ್ಮ್ ಹ್ಮ್
ನೀವೇನು ಮೂಕ ಪ್ರಾಣಿಗಳಿಗಿಂತಲೂ ಮೋಸ ಆಗ್ಬಿಟ್ಟಿದ್ದೀರಿ. ಮೂಕ ಪ್ರಾಣಿ ಸರ್ ನಾಯಿ, ಅದಕ್ಕೆ ಬಿಸ್ಕೆಟ್ ಹಾಕಿದ್ರೆ ನಮ್ಮನ್ನ ನೋಡಿದಾಗ ಬಾಲ ಅಲ್ಲಾಡಿಸ್ಕೊಂಡು ಬಂದು ನಮ್ಮನ್ನ ನೆಕ್ಕುತ್ತೆ ಸರ್, ಅದು ಮೂಕ ಪ್ರಾಣಿ.
ಹೌದು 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 ಹೌದು.
ಬಟ್ ನೀವು ಎಲ್ಲಾ ಇರೋರು, ನೀವು ಕಣ್ಣು ಮುಚ್ಕೊಂಡು ಕಿವಿ ಮುಚ್ಕೊಂಡು ಬಾಯಿ ಮುಚ್ಕೊಂಡು ಕೂತಿದ್ದೀರಂದ್ರೆ ನೀವು ಮನುಷ್ಯರೇನಾ?
ಹ್ಮ್
ಮನುಷ್ಯ ಕುಲಕ್ಕೆ ನೀವು ಅರ್ಹರ? ಹೌದು ಸರ್, ಕೇಳ್ಬೇಕು, ಕೇಳ್ಬೇಕು ಸರ್.
ಈಗ ನೋಡಿ, ಈಗ ಒಬ್ಬರ ವೇದವಲ್ಲಿ ಒಬ್ಬರ ವೈದ್ಯನ ಹೆಂಡತಿ ಟೀಚರ್ ಅವ್ರಿಗೆ ಸುಟ್ಟಾಕ್ತಾರೆ ಅಂತಂದ್ರೆ ಏನ್ ಅರ್ಥ ಇದು?
ಹಾ, ಹೆಂಡತಿ. ಹಾ ಹಾ ಅರ್ಥ ಏನು ಸರ್?
ಆಮೇಲೆ ಅಹಿಂಸೆ ಸಾರುವಂತ, ಹೌದಾ, ಪದ್ಮಲತಾ ಎಂಬ ಅಪ್ರಾಪ್ತ ಹೆಣ್ಣು ಮಗಳನ್ನ ಅಷ್ಟು ದಿವಸ ಇಟ್ಕೊಂಡು ತಗೊಂಡು ಬಂದು ತಗೊಂಡು ಬಿಸಾಕ್ತಾರೆ, ಏನಿದು?
ಅರ್ಥ ಏನು ಸರ್ ಅದನ್ನು? ಹೌದು ಸರ್, ಹೌದು ಹೌದು ಸರ್, ಹೌದು ಸರ್, ಹೌದು ಸರ್. ತಪ್ಪಲ್ವಾ ಸರ್ ಅದು? ತಪ್ಪಲ್ವಾ?
ಒಂದು ಹೆಣ್ಣು ನೋಡಿ,
ಯಾವ ರೀತಿಯಲ್ಲಿ ಸರ್ ಇದನ್ನು ಖಂಡಿಸೋದು?
ಒಂದು ಹೆಣ್ಣು ಜನ್ಮ ಕೊಡ್ಬೇಕಾದ್ರೆ ಎಷ್ಟು ನೋವು ತಿಂತಾಳೆ, 9 ತಿಂಗಳು ಗರ್ಭಿಣಿಯಾದಾಗ ಎಷ್ಟು ನೋವು ತಿಂತಾಳೆ, ಮಗು ಹೊರಗಡೆ ಬಂದಾಗ ಎಷ್ಟು ನೋವು ತಿಂತಾಳೆ, ಅದನ್ನ ಸಾಕ್ಲಿಕ್ಕೆ ಎಷ್ಟು ನೋವು ತಿಂತಾಳೆ, ಕೊನೆಗೆ ಸಾಯೋವರೆಗೂ ವೃದ್ಧಾಶ್ರಮಕ್ಕೆ ತಗೊಂಡೋಗ ಹಾಕೋವರೆಗೂ ಹೆಣ್ಣು ಮೇಲೆ ಇಷ್ಟೊಂದು ಶೋಷಣೆ ನಡೀತಾ ಇದೆ.
ಅಲ್ವಾ ಸರ್? ಅಲ್ವಾ ಸರ್? ಹಾ,
ಅದರಲ್ಲಿ ಇಂತಹ ಕಾಮ ಪಿಶಾಚಿಗಳು ಸಾಮೂಹಿಕ ಅತ್ಯಾಚಾರ ಮಾಡ್ತಾ ಇದ್ದಾರೆ ಅಂದ್ರೆ
ನೋಡಿ ಸರ್, ನೋಡಿ ಸರ್, ಸಾಮೂಹಿಕ ಅತ್ಯಾಚಾರ ಮಾಡಿದ್ದು ಅಲ್ಲದೀರ ಆ ಗರ್ಭ, ಆ ಯೋನಿಗೆ ಮಣ್ಣು ತುಂಬಿ ಆ ಯೋನಿಯಲ್ಲೇನೆ ಮುಟ್ಟಾಳ ನೀನು ಹುಟ್ಟಿರೋದು.
ಏನು? ಹೆಣ್ಣನ್ನ ದೇವರು ಅಂತೇನು? ಹ್ಮ್ ಹ್ಮ್ ಹೌದು
ಆ ಯೋನಿ ಗರ್ಭ ಗುಡಿ ಕಣೋ ನಿನ್ಗೆ, ಆ ಗರ್ಭಗುಡಿಯಿಂದ ಈಚೆ ಬಂದಿದೀಯ ನೀನು.
ಹೌದು.
ಆ ಗರ್ಭಗುಡಿಯನ್ನ ಕೆಡಿಸಿ ಅದಕ್ಕೆ ಮಣ್ಣು ತುಂಬಿ ನೀನು ಬಿಸಾಕಿದೀಯ ಅಂದ್ರೆ ನೀನು ಮನುಷ್ಯನ? ಇದನ್ನೆಲ್ಲ ನೋಡಿ ಸಹಿಸ್ಕೊಂಡಿರುವಂತ ನಿನ್ನ ಹಿರಿಯರು ಇನ್ನೆಂತ ಮುಟ್ಟಾಳ್ರು? ಅವರಾದ್ರೂ ನಿನ್ಗೆ ಒಳ್ಳೆ ಬುದ್ಧಿ ಕಲ್ಸೋದು ಬೇಡ್ವಾ?
ಇಲ್ಲ, ಇದು ಏನಾಗುತ್ತೆ ಅಂದ್ರೆ ಅಧರ್ಮ ಹೆಚ್ಚಾದಾಗ ಧರ್ಮ ಉಳಿಸೋದಕ್ಕೆ ನಾನಾ ಅವತಾರಗಳನ್ನ ತಾಳಿದಾನೆ ಅಂತ ಹೇಳ್ತಾರೆ. ಇವತ್ತು ಪ್ರೇರೇಪಣೆ ಕೊಟ್ಟಿದ್ದಾರೆ ನೋಡಿ, ನಾನೆಲ್ಲೋ ಇದ್ದೀನಿ, ನೀವೆಲ್ಲೋ ಇದ್ದೀರಿ, ಗಿರೀಶ್ ಮಟ್ಟಣ್ಣವ್ರು ಎಲ್ಲೋ ಇದ್ದಾರೆ, ಎಲ್ಲ ಒಂದ್ ಕಡೆ ಸೇರ್ಸಿದ್ದಾರೆ.
ಖಂಡಿತ. ಹಾ, ಹೌದು ಸರ್, ಹೌದು ಸರ್, ಹೌದು, ಖಂಡಿತ.
ಆಯ್ತಾ? ಕಲಿಯುಗದಲ್ಲಿ ಎಲ್ಲ ಸೇರಿಸಿದ್ದಾರೆ. ಖಂಡಿತ ಯಾರು ಕಾಮ ಪಿಶಾಚಿಗಳಿದಾರಲ್ಲ ಅವ್ರ ಮುಖವಾಡ ಬಯಲ್ ಮಾಡೋವರೆಗೂ ನಾವು ಬಿಡೋದಿಲ್ಲ.
ಹ್ಮ್
ಅದು ಏನೇ ಆಗ್ಲಿ ನಾವಂತೂ ಬಿಡೋದಿಲ್ಲ.
ಹ್ಮ್
ನಾವು ಏನ್ ಕಾನೂನು ಪ್ರಕಾರ ಏನ್ ಮಾಡ್ಬೇಕು ಅದೊಂದು ಟೀಮ್ ಕೆಲಸ ಮಾಡ್ತಾ ಇದೆ.
ಮಾಡ್ಬೇಕು.
ನಾವು ಜನಕ್ಕೆ ಜಾಗೃತಿ ಮೂಡಿಸುವಂತ ಕೆಲಸ ನಾವು ಮಾಡ್ತಾ ಇದೀವಿ.
ಖಂಡಿತ ಸರ್, ಖಂಡಿತ.
100ಕ್ಕೆ 100 ಭಾಗ ನಿಮ್ಮಂತವ್ರ ಆಶೀರ್ವಾದ, ನಿಮ್ಮಂತವ್ರ ಸಹಕಾರ, ಆರೈಕೆ ಇದ್ರೆ ಖಂಡಿತ ಗುರಿ ಮುಟ್ತೀವಿ.
ನಿಮ್ಮ ಸಾರ್, ನಂದು ಈ ಜೂನ್ ತಿಂಗಳಲ್ಲಿ ಆ ಸಂತೋಷ್ ರಾವ್ದು ಬಿಡುಗಡೆ ಆಯ್ತಲ್ಲವರ, ಅವಾಗಿಂದ ಕಂಟಿನ್ಯೂಸ್ ಆಗಿ ಯೂಟ್ಯೂಬ್ ನೋಡ್ತಾ ಇದ್ದೀನಿ ಸರ್.
ಹೌದು ಹೌದು.
ನಾನು ಕಂಟಿನ್ಯೂಸ್ ಆಗಿ ನಿಮ್ ನ್ಯೂಸ್ ನೋಡ್ತಾ ಇದ್ದೀನಿ.
ಹಾ ಹಾ
ನನ್ನ ಮನೆಯಲ್ಲಿ ನನ್ನ ಮಕ್ಳು ಬೈತಾರೆ, ಯೂಟ್ಯೂಬ್ ನೋಡಿ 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 ನೀನೇನೋ ಆಗೋಗ್ತೀಯಮ್ಮ, ಯಾಕದನ್ನ ನೋಡ್ತೀಯ ಅಂತ.
ಹ್ಮ್ ಹ್ಮ್
ಇಲ್ಲಪ್ಪ, ನಾನೇನು ನೋಡ್ತಾ ಇಲ್ಲ, ನಾನು ನೋಡ್ಬೇಕಾಗಿರೋದನ್ನ ಮಾತ್ರ ನೋಡ್ತಾ ಇದ್ದೀನಿ. ಅಧರ್ಮ ಹೆಂಗೆ ಕುಣಿತಾ ಇದೆ, ಕುರುಡ ಕಾಂಚನ ಕುಣಿದಂಗ್ ಕುಣಿತಾ ಇದೆ ಅಧರ್ಮ, ಅದನ್ನ ನೋಡ್ತಾ ಇದ್ದೀನಿ ಮಕ್ಳ ಅಂತ ನನ್ನ ಮಕ್ಳಿಗೆ ಹೇಳ್ತಾ ಇದ್ದೀನಿ ಸರ್.
ಹೌದು, ತುಂಬಾ
ತುಂಬಾ ಚಡಪಡಿಸ್ತಾ ಇದ್ದೀನಿ ಸರ್. ನನಗೆ ಆ ಮಚ್ಚಣ್ಣನವರಾಗ್ಲಿ, ಆ ಗಿರೀಶ್ ಅಣ್ಣವರಾಗ್ಲಿ, ಆ ಇವರು ನಮ್ಮ ತಿಮರೋಡಿ ಸರ್ ಆಗ್ಲಿ, ನಮ್ಮ ಇವರು ಯಾರು ಪ್ರಸನ್ನ ರವಿ ಮೇಡಮ್ ಅವರಾಗ್ಲಿ, ಅವ್ರದೆಲ್ಲ ಫೋನ್ ನಂಬರ್ ಸಿಕ್ಕಿದ್ರೆ ನಿಜವಾಗ್ಲೂ ಓಡೋಡಿ ಬಂದ್ಬಿಡ್ಬೇಕು ಅವ್ರ ಹತ್ರಕ್ಕೆ ಅನ್ನಿಸ್ತಾ ಇದೆ.
ಮಹೇಶ್ ಶೆಟ್ಟಿ. ಹ್ಮ್ ಹೌದು ಹೌದು.
ಮೊನ್ನೆ ಡೆಲ್ಲಿಗೆ ಹೋಗೋದು ಗೊತ್ತಿದ್ದಿದ್ರೆ ನಾನು ಅವ್ರ ಜೊತೆ ಬಂದ್ಬಿಡ್ತಾ ಇದ್ದೆ ಸರ್.
ಈಗ
ಡೆಲ್ಲಿಗೆ ಹೋಗೋದು ನನಗೆ ಗೊತ್ತಾಗ್ಲಿಲ್ಲ. ಈ ವಯಸ್ಸಿನಲ್ಲಿ ನಾನು ಕೂಡ ನನ್ನ ಒಂದು ಅಳಿಲು ಸೇವೆಯನ್ನ.
ಕೈ ಮುಗಿತೀನಿ, ಯಾಕಂದ್ರೆ ಇಷ್ಟು ಏಜ್ ಆಗಿದ್ರು ಸಹ ನ್ಯಾಯಕ್ಕೋಸ್ಕರ ಬರ್ತೀನಿ ಅಂತೀರಲ್ಲ, ನಿಜವಾಗಿ ಇಲ್ಲಿಂದಾನೇ ನಾನು ನಿಮ್ ಪಾದಗಳಿಗೆ ಮುಟ್ಟಿ ನಮಸ್ಕಾರ ಮಾಡ್ತೀನಿ.
ಖಂಡಿತ ಸರ್. ಅಯ್ಯೋ ನಮಸ್ತೆ ಸರ್, ಅಷ್ಟು ದೊಡ್ಡ ಮಾತು ಬೇಡ ಸರ್.
ಇಲ್ಲ ಇಲ್ಲ, ನನ್ನ ತಾಯಿ ಸಮಾನಮ್ಮ, ನನ್ನ ತಾಯಿ.
ನೀವು ಪ್ರಚಾರ ಮಾಡ್ತಾ ಇದ್ದೀರಲ್ಲ, ನೀವು ಪ್ರಚಾರ ಮಾಡ್ತಾ ಇರೋದನ್ನ ಕೇಳಿಸ್ಕೊಂಡ್ರೆ ನನಗೆ ನಿಜವಾಗ್ಲೂ ಹಂಗೇ ರಕ್ತ ಕುದಿಯುತ್ತೆ. ಎಂತ ಕೆಟ್ಟ ಜನ ಇದ್ದಾರೆ, ಎಂತ ನೀಚ ಜನ ಇದ್ದಾರೆ ಅನ್ಸುತ್ತೆ. ಹೆಂಗೋ ನನ್ನ ಪುಣ್ಯಕ್ಕೆ ನಿಮ್ದು ಡಿಸ್ಕ್ರಿಪ್ಷನ್ ಇದ್ರಲ್ಲಿ ಫೋನ್ ನಂಬರ್ ಇತ್ತು, ಅದಕ್ಕೆ ಆ ಫೋನ್ ನಂಬರ್ ಅನ್ನು ಇಟ್ಕೊಂಡು ಈಗ ಫೋನ್ ಮಾಡಿದೆ ಸರ್ ನಿಮ್ಗೆ.
ಇಲ್ಲ, ಹಾಕಿದ್ರೆ ಹಾಕಿದ್ರೆ.